ಹಲೋ ಸ್ನೇಹಿತರೆ, welcome back to my channel. Shravana ಬರ್ತಾ ಇದೆ. ಸೊ ನಾವು ಈ ಥರ ಮನೆಯಲ್ಲೇ ಬ್ಯಾಗ್ಗಳನ್ನ ಯೂಸ್ ಮಾಡ್ಕೊಂಡು ಹಾರ ಮಾಡಿ ಮನೆಯೆಲ್ಲ ಅಲಂಕಾರ ಮಾಡ್ಬೋದು. ನೀವು ಪೂಜೆ ಕೂಡ ಹಾಕ್ಬೋದು. ಸೊ ಚೆನ್ನಾಗಿರುತ್ತೆ ನಮ್ಮ ಕೈಯಾರೆ ಮಾಡಿದರೆ. ಇದನ್ನು ಹೇಗೆ ಮಾಡೋದು ಅಂತ ಬಿಟ್ಟು ನೋಡೋಣ ಬನ್ನಿ. ನಾವಿವಾಗ ಏನಾದರೂ ಸಂತೆ ತಂದಾಗ ಅಥವಾ ಮೆಡಿಕಲಲ್ಲಿ ಏನಾದರೂ ತೊಗೊಂಡಾಗ ಈ ಥರ ಚೀಲಗಳನ್ನೇ ನಮಗೆ ಕೊಡ್ತಾರೆ. ಸೊ ಅದರಿಂದ ಯೂಸ್ ಮಾಡಿಕೊಂಡು ನಾವು ಈ ಥರ ಹಾರನ ನಾವು ಮನೆಯಲ್ಲೇ ಮಾಡ್ಕೋಬೋದು. ಯಾವ ರೀತಿ ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಎರಡು ಕಲರ್ ತೊಗೊಂಡಿದ್ದೀನಿ, ಆರೆಂಜ್ ಕಲರು ಮತ್ತು ವೈಟ್ ಕಲರು. ಕಾಂಬಿನೇಷನ್ ಸಖತ್ತಾಗಿರುತ್ತೆ, ನೋಡೋದಕ್ಕೂ ಒರಿಜಿನಲ್ ಅಂತ ಕಾಣಿಸುತ್ತೆ. ಹಾಗಾಗಿ ಇದನ್ನು ನೀವು ವಾಶ್ ಮಾಡಿಬಿಟ್ಟು ಒಂದು ಸ್ವಲ್ಪ ಬಿಸಿಲಲ್ಲಿ ಒಣ ಹಾಕಿ ಆ ಥರ ಆರಿದ ಮೇಲೆ ಇದನ್ನು ತೊಗೊಂಡ್ಬಿಟ್ಟು ಈ ಥರ ಸ್ಟಿಕ್ಕೆಲ್ಲ ಅಂಟಿಸಿರ್ತಾರಲ್ವ, ಅದನ್ನು ಸೈಡಲ್ಲಿರೋದನ್ನೆಲ್ಲ ಕಟ್ ಮಾಡಿಕೊಂಡು ಓಪನ್ ಮಾಡಿ ಈ ಥರ ಫೋರ್ ಪೀಸಸ್ ಆಗಿ ಮಾಡ್ಕೊಳ್ಳಿ. ನಿಮಗೆ ಮಾರ್ಕೆಟಲ್ಲಿ ಬೇರೆ ಕಲರ್ ಬೇಕಿದ್ದರೂ ಅವೈಲೇಬಲ್ ಇರುತ್ತೆ, ಅದನ್ನು ತೊಗೊಂಡ್ಬಿಟ್ಟು ನೀವು ಮಾಡ್ಕೋಬೋದು. ಸೊ ಒಂದು ಸ್ವಲ್ಪ ಒಂದು ಪ್ಯಾಕೆಟ್ ತಂದರೆ ಸಾಕು, ನಿಮಗೆ ಜಾಸ್ತಿ ಹಾರ ಮಾಡ್ಕೋಬೋದು ಮನೆಯಲ್ಲಿನೇ. ನೋಡಿ, ಈ ಥರ ಓಪನ್ ಮಾಡಿ ಇಟ್ಕೊಳ್ಳಿ. ಇದನ್ನು ಮನೆ ಮುಂದೆ ಅಥವಾ ದೇವ್ರ ಕೋಣೆಗೆ ಈ ಥರ ಹಾಕಿದರೆ ಅಂತೂ ಸಖತ್ತಾಗಿ ಕಾಣುತ್ತೆ. ಹೊರಗಡೆ ತಂದಿರೋಕ್ಕಿಂತ ರಿಯಲಿಸ್ಟಿಕ್ಕಾಗಿ ಕಾಣುತ್ತೆ. ನೀವು ಒಂದು ಸರ್ತಿ ಟ್ರೈ ಮಾಡಿ ನೋಡಿ. ಮನೇಲಿರೋದೇ ಅಲ್ವಾ, ಸೊ ಆಬ್ವಿಯಸ್ಲಿ ಈ ಥರ ಇವಾಗೆಲ್ಲ ಪ್ಲಾಸ್ಟಿಕ್ ಬ್ಯಾನ್ ಆಗಿದೆ, ಇದೇ ಥರ ಚೀಲನೇ ನಾವು ಯೂಸ್ ಮಾಡ್ತೀವಿ. ಸೊ ಅದರಿಂದ ನೀವು ಮಾಡ್ಕೋಬೋದು. ಇದನ್ನು ವೈಟ್ ಕಲರ್ ಹಾಗೆ ಗ್ರೀನ್ ಕಲರ್ ಕಾಂಬಿನೇಷನಲ್ಲಿ ಕೂಡ ನೀವು ಮಾಡ್ಕೋಬೋದು. ಹಾಗೆ ಇದನ್ನೆಲ್ಲ ಕಟ್ ಮಾಡಿ ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ಇವಾಗ ಒಂದು ರಟ್ಟನ್ನು ತೊಗೋಬೇಕು. ಸೊ ಯಾವುದಾದ್ರೂ ಸರಿ ವೇಸ್ಟ್ ಒಂದು ರಟ್ಟನ್ನು ತೊಗೊಳ್ಳಿ, ಸೈಜ್ ಮೆಜರ್ಮೆಂಟ್ ಬೇಕು ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ನಾನು ಉದ್ದಿಗೆ ಅಂತ ಹೇಳ್ಬಿಟ್ಟು ಸೆವೆನ್ ಇಂಚ್ ತೊಗೋತಾ ಇದ್ದೀನಿ, ಅಗಲಿಗೆ ಅಂತ ಹೇಳ್ಬಿಟ್ಟು ತ್ರೀ ಇಂಚ್ ತೊಗೋತಾ ಇದ್ದೀನಿ. So three inch seven inch. So ಇದನ್ನು ಕಟ್ ಮಾಡಿಕೊಂಡು ಇಟ್ಕೋಬೇಕು. ಸೊ ಈ ಸಹಾಯದಿಂದ, ಈ ಒಂದು ಕಾರ್ಡ್ಬೋರ್ಡ್ ಸಹಾಯದಿಂದ ನಾವು ಈ ಒಂದು ಚೀಲನ ಕಟ್ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ನೀವು ಸೈಡಲ್ಲಿ ಸ್ವಲ್ಪ ಲೀಫ್ ಥರ ಸ್ಟೈಲ್ ಕೊಡಿ, ಅದಕ್ಕೆ ಶೇಪ್ ಕೊಡಿ. ಸೊ ಅದನ್ನು ಇವಾಗ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಕಟ್ ಮಾಡಿದ ಮೇಲೆ ಈ ಥರ ನಿಮಗೆ ಕಾಣಿಸುತ್ತೆ, ಲೀಫ್ ಥರ ಕಾಣಿಸುತ್ತೆ ಎರಡು ಕಡೆನೂ ಅಷ್ಟೇ. ಇದನ್ನು ಯೂಸ್ ಮಾಡ್ಕೊಂಡೆ ನಾವು ಇವಾಗ ಕಟ್ ಮಾಡ್ಕೋಬೇಕು. ನಾನಿಲ್ಲಿ ಒನ್ ಫೋಲ್ಡ್ನ ಮಾಡ್ಕೋತಾ ಇದ್ದೀನಿ. ಸೊ ಒನ್ ಪೀಸಸ್ನ ತೊಗೊಂಡ್ಬಿಟ್ಟು ಒಂದು ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ನೀವು ಎಲ್ಲ ಒಮ್ಮೆಗ್ಲೇ ಮಾಡ್ತೀನಿ ಅಂದ್ರೂ ನಡೆಯುತ್ತೆ. ನಾನಿಲ್ಲಿ ನಿಮಗೆ ಕ್ಲಿಯರಾಗಿ ಗೊತ್ತಾಗಲಿ ಅಂತ ಒಂದೇ ಪೀಸ್ ತೊಗೊಂಡಿದ್ದೀನಿ. ನೀವು ಫೋರ್ ಪೀಸಸ್ನು ಅಷ್ಟೇ ಡೈರೆಕ್ಟಾಗಿ ಈ ಥರ ಫೋಲ್ಡ್ ಮಾಡಿಬಿಟ್ಟು ಕಟ್ ಮಾಡ್ಕೋಬೋದು, ಫುಲ್ ಈಸಿ ಆಗುತ್ತೆ. ನೋಡಿ, ನಾವೇನು ಕಾರ್ಡ್ಬೋರ್ಡ್ ಕಟ್ ಮಾಡಿದ್ವಲ್ವ, ಅದನ್ನು ಇದ್ರ ಮೇಲೆ ಇಟ್ಬಿಟ್ಟು ನೀವು ಅದೇ ಶೇಪಲ್ಲಿ ಪೆನ್ನಿಂದ ಅಥವಾ ಪೆನ್ಸಿಲಿಂದ ಮಾರ್ಕ್ ಹಾಕ್ಕೊಳ್ಳಿ. ಇದನ್ನು ಇವಾಗ ಕಟ್ ಮಾಡ್ಕೊಳ್ಳೋಣ. ನಮಗೆ ಒನ್ ಪೀಸಲ್ಲಿ ನಮಗೆ at a time four pieces ಸಿಗುತ್ತೆ. ಸೊ ಹಾಗಾಗಿ ಒನ್ ಒಂದು ಅರ್ಧ ದಿನದಲ್ಲಿ ನಿಮಗೆ ಈ ಒಂದು ಹಾರ ರೆಡಿ ಆಗಿಬಿಡುತ್ತೆ. ನೋಡಿ, ಒಂದು ಪೀಸಲ್ಲಿ ನಮಗೆ ನಾಲ್ಕು ಪೀಸ್ ಸಿಕ್ಕಿದೆ ಕಟ್ ಮಾಡಿದ ತಕ್ಷಣ. ಇದೇ ಥರ ಎಲ್ಲ ಪೀಸ್ಗಳನ್ನ ನಾವು ಕಟ್ ಮಾಡ್ಕೋಬೇಕು.
ನಾನಿವಾಗ ಒಂದು ಬ್ಯಾಗಲ್ಲಿ ಒಂದು ಸೈಡ್ ಮಾತ್ರ ಕಟ್ ಮಾಡಿದ್ದೀನಿ. ಇಲ್ಲಿ ನೋಡಿ ಇನ್ನೂ ತ್ರೀ ಪೀಸಸ್ ಇದೆ. ಈ ತ್ರೀ ಪೀಸಸಲ್ಲಿ ಇನ್ನೂ ಜಾಸ್ತಿ ಆಗುತ್ತೆ. ಹಾಗೆ ಇವಾಗ ಆರೆಂಜ್ ಕಲರ್ ಕಟ್ ಮಾಡ್ಕೊಳ್ಳೋಣ. ಇದೇ ಥರ ಅದನ್ನು ಕೂಡ ಶೇಪ್ ಮಾಡಿ ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಕಟ್ ಮಾಡಿ ಇಟ್ಕೊಂಡ್ರೆ ಸಾಕು. ಈ ಒಂದು ಹಾರ ಮಾಡೋಕ್ಕೆ ಜಾಸ್ತಿ ಟೈಮ್ ಹಿಡಿಯೋದಿಲ್ಲ. ಇವಾಗ ನಾನು ಕೌದಿ ಹೊಲಿತಾರಲ್ವ, ಆ ಒಂದು ದಾರನ ತೊಗೊಂಡಿದ್ದೀನಿ, ದಪ್ಪ ದಾರ. ಸೊ ಈ ದಾರ ಯಾವತ್ತೂ ಕಟ್ಟಾಗೋದಿಲ್ಲ, ಬಿಸಿಲಲ್ಲಿ ಹಾಕಿದ್ರು ಅಥವಾ ಎಲ್ಲೇ ಹಾಕಿದ್ರೂ ಈ ದಾರ ಕಟ್ಟಾಗೋದಿಲ್ಲ. ಹಾಗಾಗಿ ಈ ದಾರನೇ ತೊಗೊಳ್ಳಿ. ಹಾಗೆ ಒಂದು ಬಾಕ್ಸ್ ತೊಗೊಂಡು ಅದರಲ್ಲಿ ಸ್ಪಾಂಜ್ ತುರುಕಿ, ಸ್ಪಾಂಜ್ ಇಟ್ಬಿಟ್ಟು ನೀವು ಆ ಸೂಜಿನ ಈ ಸ್ಪಾಂಜ್ಗೆ ಸಿಗಿಸಿ. ಸಿಗಿಸಿದಾಗ ನಿಮಗೆ ಈ ಒಂದು ಹಾರ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಕೈಯಲ್ಲಿ ಇಟ್ಕೊಂಡ್ರೆ ಇದು ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಒಂದು ಬಾಕ್ಸ್ ತೊಗೊಂಡು ಅದರಲ್ಲಿ ಏನಾದರೂ ಈ ಥರ ಸ್ಪಾಂಜ್ ಇದ್ದರೆ ಹಾಕಿಬಿಟ್ಟು ಆವಾಗ ಏನು ಕಟ್ ಮಾಡಿದ್ವಲ್ವ ಪೀಸಸ್ಸು ಅದನ್ನು ತೊಗೊಂಡ್ಬಿಟ್ಟು ಎರಡೂ ಫೋ ದಂಡಿನೂ ಕೂಡ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ನೋಡಿ ಈ ಥರ ಆ ಕಡೆ ದಂಡಿನೂ ಈ ಕಡೆ ದಂಡಿನೂ ಫೋಲ್ಡ್ ಮಾಡಿ ಮಧ್ಯೆ ಏನಿರುತ್ತೆ ಅದನ್ನು ಸೂಜಿಲಿ ಸಿಲುಕಿಸಿ, ಓಕೆನಾ? ಸೊ ಈ ಥರ ನೀವು ಫ್ಲವರ್ ಥರ ಆ ಕಡೆ ಒಂದು ಈ ಕಡೆ ಒಂದು ಫುಲ್ ರೌಂಡಾಗಿ ನೀವು ಫಿಲಪ್ ಮಾಡ್ಕೋತಾ ಬನ್ನಿ. ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ನೀವು ಮಾರ್ಕೆಟಲ್ಲಿ ತಂದಿರೋಕ್ಕಿಂತ ಅಷ್ಟು ಚೆನ್ನಾಗಿ ಕಾಣುತ್ತೆ. ನೀವು ಒಂದು ಸರ್ತಿ ಟ್ರೈ ಮಾಡಿ ನೋಡಿ. ಇದನ್ನು ಪ್ಲಾಸ್ಟಿಕ್ಕಿಂದ ಕೂಡ ಮಾಡ್ತಾರೆ, ಬಟ್ ಪ್ಲಾಸ್ಟಿಕ್ಕಿಂದ ತುಂಬ ದಿನ ಬಾಳಿಕೆ ಬರೋದಿಲ್ಲ. ಏನಾದರೂ ಹೊರಗಡೆ ಏನಾದರೂ ಹಾಕಿದರೆ ಬಿಸಿಲಲ್ಲಿ ಸುಟ್ಟು ಕಲರೆಲ್ಲ ಹೋಗಿಬಿಡುತ್ತೆ, ಅಥವಾ ಅದನ್ನು ಕೂಡ ಸುಟ್ಟು ಕಟ್ಟಾಗಿ ಕಟ್ಟಾಗಿ ಬೀಳೋ ಚಾನ್ಸಸ್ ಇರುತ್ತೆ. ಬಟ್ ಇದು ಮಾತ್ರ ಏನೂ ಆಗೋದಿಲ್ಲ. ನಾನು ಆಲ್ರೆಡಿ ಮಾಡಿದ್ದೀನಿ, ಫೈವ್ ಇಯರ್ಸಿಂದ ಯೂಸ್ ಮಾಡ್ತಾಯಿದ್ದೀನಿ, ಏನೂ ಆಗಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನಿಮ್ಗೆ ಏನಾದರೂ ಗಲೀಜಾದರೆ ಅದನ್ನು ವಾಶ್ ಕೂಡ ಮಾಡ್ಕೋಬೋದು. ಸ್ವಲ್ಪ ಶಾಂಪು ನೀರಲ್ಲಿ ವಾಶ್ ಮಾಡಿ ಬಿಸಿಲಲ್ಲಿ ಹಾಕಿದರೆ ಮತ್ತೆ ಅದೇ ಥರ ಹೊಸ ಥರ ಕಾಣಿಸುತ್ತೆ. ಸೊ ನೋಡಿ, ಇದೇ ಥರ ನಾನು ಹಾಕ್ಕೊಳ್ತಾ ಬರ್ತೀನಿ. ಸೊ ಇಲ್ಲಿ ಫಸ್ಟ್ ನಾನು ವೈಟ್ ಕಲರ್ ಹಾಕ್ತೀನಿ, ಆಮೇಲೆ ಆರೆಂಜ್ ಕಲರ್ ಹಾಕ್ತೀನಿ. ನಿಮಗೆ ಸೈಜಸ್ ನೋಡ್ಕೊಳ್ಳಿ, ಒಂದು ಇಂಚು ಅಥವಾ ಎರಡು ಇಂಚು ಅಥವಾ ಒಂದು ಸ್ವಲ್ಪ ಫೈವ್ ಇಂಚಷ್ಟು ವೈಟ್ ಕಲರ್, ಫೈವ್ ಇಂಚಷ್ಟು ಆರೆಂಜ್ ಕಲರ್ ಹಾಕ್ತಿದ್ರೆ ಅದನ್ನು ಕೂಡ ಹಾಕ್ಬೋದು. ನೀವು ನೋಡಿಬಿಟ್ಟು ಹಾಕ್ಕೊಳ್ಳಿ. ಇವಾಗ ನೋಡಿ, ನಾನು ಸ್ವಲ್ಪ ವೈಟ್ ಕಲರ್ ಹಾಕಿದ್ದೆ, ಅದಾದಮೇಲೆ ಸ್ವಲ್ಪ ಆರೆಂಜ್ ಕಲರ್ ಹಾಕಿದ್ದೀನಿ, ಮತ್ತೆ ಒಂದು ಸ್ವಲ್ಪ ವೈಟ್ ಕಲರ್ ಹಾಕ್ತಾಯಿದ್ದೀನಿ. ಇದಾದಮೇಲೆ ಮತ್ತೆ ನಾನು ಒಂದು ಸ್ವಲ್ಪ ಆರೆಂಜ್ ಕಲರ್ ಹಾಕ್ತೀನಿ, ಮತ್ತೆ ಒಂದು ಸ್ವಲ್ಪ ವೈಟ್ ಕಲರ್ ಹಾಕ್ತೀನಿ. ಈ ಥರ ನಿಮಗೆ ಯಾವ ಕಲರ್ ಬೇಕು, ಮಧ್ಯೆ ಬೇರೆ ಯಾವುದಾದ್ರೂ ಆ್ಯಡ್ ಮಾಡ್ತಾರೋ ಬೇರೆ ಕಲರ್ದು ಕೂಡ ಹಾಕ್ಬೋದು, ಕಾಂಬಿನೇಷನ್ ಚೆನ್ನಾಗಿರುತ್ತೆ.
ಸೊ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು, ತುಂಬಾ ಚೆನ್ನಾಗಾಗುತ್ತೆ. ಅದು ಕೂಡ ಮನೇಲಿರೋ ಬ್ಯಾಗ್ಸ್ನ ಯೂಸ್ ಮಾಡಿಬಿಟ್ಟು. ಇದನ್ನು ಏನೇ ಆದರೂ ಹೊರಗಡೆ ಮಾರ್ಕೆಟಲ್ಲಿ ಏನಾದರೂ ತರೋಕ್ಕೆ ಹೋದರೆ ತೌಸಂಡ್ ರುಪೀಸ್ ಆದರೂ ನಾವು ಕೊಡಲೇಬೇಕಾಗುತ್ತೆ, ಅಷ್ಟಾದರೂ ಬೇಡೇ ಬೇಡ್ತಾರೆ. ಸೊ ಮನೇಲಿ ಈ ರೀತಿ ಮಾಡೋದ್ರಿಂದ ನಾವು ಮಾಡಿರೋದು ಅಂತ ಖುಷಿನೂ ಇರುತ್ತೆ, ಹಾಗೆ ಚೆನ್ನಾಗೂ ಕಾಣುತ್ತೆ, ತುಂಬ ದಿನ ಬಾಳಿಗೆನೂ ಬರುತ್ತೆ. ಸೊ ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಸೊ ಇದೇ ಥರ ವೀಡಿಯೋಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಬಟನ್ನ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಅವರು ಕೂಡ ಮನೇಲಿ ಹಬ್ಬ ಆಚರಿಸಲಿ, ಈ ಥರ ಒಂದು ಹಾರನ ಮಾಡಿ ಅವರು ಕೂಡ ಖುಷಿ ಪಡಲಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye.